So hello guys, welcome to the another Kannada video ಬ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಏನು ಮಾಡತ್ತೀನಿ ಅಂದ್ರೆ, ನಮ್ಮ ಸುರತ್ಕಲ್ ಬಸ್ ಬಜಾರ್ ಒಳಗೆ ಒಂದು ಇಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿದ ಒಂದು ವಿಡಿಯೋ ಫಂಕ್ಷನ್ ಹೊಂಟೈತಿ. ಅಲ್ಲಿ ನಾನು ವಿಡಿಯೋ ಮಾಡಾಕತ್ತೀನಿ. ಅಲ್ಲಿ ಏನಂತೇಳಿ ನಿಮಗೆ ಮುಂದೆ ಫಂಕ್ಷನ್ ವಿಡಿಯೋ ತೋರಿಸ್ತೀನಿ. ಈ ವಿಡಿಯೋ ಫುಲ್ ನೋಡೋದು ಸಪೋರ್ಟ್ ಮಾಡಿ. ಅಲ್ಲಿ ನೋಡ್ಬೋದು ನೀವು ಎಂಥ ಫುಲ್ ಜನ ಹೆಂಗೆ ಸೇರಿದಾರೆ ಅಂತೇಳಿ. ಫುಲ್ ಟ್ರಾಫಿಕ್ ಜಾಮ್ ಎಲ್ಲ. ಕಾಂಗ್ರೆಸ್ ಪಾರ್ಟಿ ದೊಡ್ಡ ಫಂಕ್ಷನ್ ಇತ್ತು. ಈ ವಿಡಿಯೋ ನೀವು ನೋಡಾಕತ್ತಿದ್ರೆ ಪ್ಲೀಸ್ ಒಂದು ಕಮೆಂಟ್ ಹಾಕಿ ಜೈ ಕಾಂಗ್ರೆಸ್ ಅಂತ ಹೇಳಿ. ಈ ವಿಡಿಯೋ ಹಂಗೆ ಪೂರ್ತಿಯಾಗಿ ನೋಡ್ರಿ, ನಾನು ತೋರಿಸ್ತೀನಿ ಮುಂದೆ ನಿಮಗೆಲ್ಲ ಯಾವ್ಯಾವ ಥರ ಇದೆ ಅಂತೇಳಿ. ಅಲ್ಲಿ ನಮ್ಮದು ಮಂಗಳೂರು ಸುರತ್ಕಲಲ್ಲಿ ನಡೆದಿರುವಂಥ ಈ ಕಾಂಗ್ರೆಸ್ ಫಂಕ್ಷನ್ ಇದು ದೊಡ್ಡ ಫಂಕ್ಷನ್ ನಡೆದೈತಿ. ಫುಲ್ ಬೆಂಕಿ ಗಿಂಕಿ ಹಿಡ್ಕೊಂಡು ಅದು ಯಾವ ಫಂಕ್ಷನ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ದೊಡ್ಡ ಫಂಕ್ಷನ್ ಇತ್ತು. ನೀವು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ನೀವು ನೋಡ್ತೀರಿ. ಫುಲ್ ಬಜಾರ್ ಒಳಗೆ ಫುಲ್ ರಶ್ ಜನ ಅಂಕರು ಫುಲ್ ರಶ್ ಜನ ಇತ್ತು. ನೀವು ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ ಬರ್ರಿ ಯಾವ ಥರ ಫುಲ್ ರಶ್ ಜನ ಅದಾರ ಅಂತೇಳಿ. ಹಂಗೆ ಮುಂದಕ್ಕೆ ಬರ್ತಾ ಬರ್ತಾನು ಇನ್ನೂ ಫುಲ್ಲು ಟ್ರಾಫಿಕ್ ಜಾಮ್ ಆಗಿ ಬಿಟ್ಟಿತ್ತು. ಹಲೋ ಗೈಸ್, ನಮ್ಮ ಕಾಂಗ್ರೆಸ್ ಪಾರ್ಟಿ ಮಂಗಳೂರಿನಲ್ಲಿ ಹಬ್ಬ ನೋಡಿ.
ಯುವ ಕಾಂಗ್ರೆಸ್ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಿನಯ್ ಅವರ ನೇತೃತ್ವದಲ್ಲಿ ದೇಶದಾದ್ಯಂತ ನಡೆಯುತ್ತಿರುವಂತಹ ವೋಟ್ ಚೋರಿ ವಿರುದ್ಧ ಹಾಗೂ ದಿಲ್ಲಿಯ ವಿಧ್ವಂಸಕ ಸ್ಫೋಟದ ಸ್ಫೋಟವನ್ನ ವಿರೋಧಿಸಿಕೊಂಡು ಇವತ್ತು ಬೃಹತ್ ಬೃಹತ್ ಪಂಜಿನ ಮೆರವಣಿಗೆಯನ್ನ ಏರ್ಪಡಿಸಿದ್ದಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದಂತಹ ವಿನಯ್ ಅವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಭಕ್ತರ ಮಾತಿನ ಮೇರೆ ಹಾಗೆ ಪಕ್ಷದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇದೀಗ ಈ ಒಂದು ಮೆರವಣಿಗೆ
ನಡ್ರಿ ಹೋಗೋಣ ನಡ್ರಿ ಮುಂದೆ, ಅದ್ರಾಗ ಹೋಗೋಣ ನಡಿ, ವಿಡಿಯೋ ಗಿಡಿಯೋ ಮಾಡ್ಕೊಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಫುಲ್ ರಶ್ ಐತಿ ಅಂತೇಳಿ. ನಮ್ಮ ಕಾಂಗ್ರೆಸ್ ಪಾರ್ಟಿ ಪವರ್ ಹಂಗತರ ಐತಿ. ನಾವು ಎಲ್ಲ ಕಡೆ ಇಲ್ಲಿ ದೊಡ್ಡ ಫಂಕ್ಷನ್ ಐತಿ. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಬರ್ರಿ ಯಾವ ಥರ ಜನ ಫುಲ್ ರಶ್ ಐತಿ ಅಂತೇಳಿ. ದೊಡ್ಡ ಫಂಕ್ಷನ್ ನಡೆದೈತಿ, ಅದು ಯಾವ್ದು ಅಂತೇಳಿ ನಮಗೂ ಗೊತ್ತಿಲ್ಲ. ಮುಂದೆ ಭಾಳ ರಶ್ ಐತಿ, ಜನ ಎಲ್ಲ ಫುಲ್ ಫುಲ್ ಬೆಂಕಿ ಗಿಂಕಿ ಹಿಡ್ಕೊಂಡು ಫುಲ್ ರಶ್ ಐತಿ ಜನ ಅಂಕರು. ಜೈ ಕಾಂಗ್ರೆಸ್ ಪಾರ್ಟಿ. ನೀವು ಕಾಂಗ್ರೆಸ್ ಪಾರ್ಟಿ ಅಭಿಮಾನಿ ಆಗಿದ್ರ ಈ ವಿಡಿಯೋಕ್ಕೆ ಒಂದು ಕಮೆಂಟ್ ಹಾಕಿ ಜೈ ಸಿದ್ದರಾಮಯ್ಯ ಅಂತೇಳಿ. ಮುಂದೆ ನೋಡ್ರಿ, ವಿಡಿಯೋ ಫುಲ್ ಹಾಕ್ತೀನಿ ನಿಮಗೆ.
ನಡೆಸಿಕೊಳ್ಳುತ್ತಿದ್ದು.
ಈ ನಿಟ್ಟಿನಲ್ಲಿ ಇವತ್ತು ಬೃಹತ್ ಪಂಜಿನ ಮೆರವಣಿಗೆಯನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏರ್ಪಡಿಸಿದ್ದೇವೆ. ಧಿಕ್ಕಾರ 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 ಧಿಕ್ಕಾರ. ಹಾಗೆ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಮಂಜುನಾಥ್ ಗೌಡರವರು ಕೂಡ ಈ ಒಂದು ಪಂಜಿನ ಮೆರವಣಿಗೆಗೆ ನಮಗೆ ಸಹಕಾರ ನೀಡಿದ್ದಾರೆ. ಯುವ ಕಾಂಗ್ರೆಸ್ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಿಂದ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ.
ಸೊ ಹಲೋ ಗೈಸ್, ಇಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿದೊಂದು ಫಂಕ್ಷನ್ ಐತಿ. ಇದು ಎದ್ರ ಫಂಕ್ಷನ್ ಅಂತ ಗೊತ್ತಿಲ್ಲ. ಇಲ್ಲೊಂದು ಫಂಕ್ಷನ್ ಐತಿ, ಅದನ್ನ ಫಂಕ್ಷನ್ ತೋರಿಸ್ತೇನೆ ಬರ್ರಿ ನಿಮಗೆ. ಪ್ಲೀಸ್ ಈ ವಿಡಿಯೋ ನೋಡಾಕತ್ತಿದ್ರೆ ಬಡವ್ರ ಮಕ್ಳಿಗೆ ಸಪೋರ್ಟ್ ಮಾಡಿ. ನಾ ಮುಂದೆ ತೋರಿಸ್ತೇನೆ ಬರ್ರಿ ನಿಮ್ಗೆ ಯಾವ ಥರ ದೊಡ್ಡ ಫಂಕ್ಷನ್ ಐತಿ ಅಂತೇಳಿ. ಹಲೋ ಗೈಸ್, ನಿಮಗೆ ಆ ಫಂಕ್ಷನ್ ತೋರಿಸ್ತೇನೆ ಬರ್ರಿ.
ಇವತ್ತಿನ ಕಾರ್ಯಕ್ರಮವನ್ನು ಸಂಯೋಜಿಸಿರುವಂತಹ ಯುವ ಕಾಂಗ್ರೆಸ್ ಮಂಗಳೂರು ಉತ್ತರದ ಅಧ್ಯಕ್ಷರಾದಂತಹ ರೂಪೇಶ್ ರೈ ಅವರೇ, ಇನ್ನೊಬ್ಬ ಮುಡಿಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಆತ್ಮೀಯರಾದಂತಹ ಮುಫೀದ್ ಅವರೇ, ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಸ್ಪರ್ಧಿಸಿದ ನಮ್ಮೆಲ್ಲರ ಆತ್ಮೀಯರಾದಂತಹ ಪದ್ಮರಾಜ ಪೂಜಾರಿ ಅವರೇ, ಅದೇ ರೀತಿ ಯುವ ಕಾಂಗ್ರೆಸ್ನ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್, ಅದೇ ರೀತಿ ಸ್ಟೇಜ್ನ ಕೆಳಗಡೆ ಎಲ್ಲ ಹಲವಾರು ನಾಯಕರುಗಳಿದ್ದಾರೆ.
ನಾನು ಇಲ್ಲೇ ನಡಕತೈತಿ ಫಂಕ್ಷನ್. ಫುಲ್ಲು ಫುಲ್ ಎಲ್ಲರೂ ದೊಡ್ಡ ದೊಡ್ಡ ಬಂದಾರ ಜನ, ದೊಡ್ಡ ದೊಡ್ಡ ಜನ ಬಂದಾರ. ಇಲ್ಲೇ ತೋರಿಸ್ತೀನಿ ಬರ್ರಿ ನಿಮಗೆಲ್ಲ. ಎಲ್ಲ ನಮ್ಮ ಸುರತ್ಕಲ್ ಎಮ್ ಎಲ್ ಎ ಅವರು.
ಗಣೇಶ್ ಪೂಜಾರಿ ಅವರು ಇರ್ಬೋದು, ಕೆಪಿಸಿಸಿ ಸದಸ್ಯರಾದ ನಮ್ಮ ಸದಾಶಿವ ಶೆಟ್ಟರು, ಇನ್ನೊಬ್ಬ ಕೆಸಿಪಿಸಿಸಿ ಸದಸ್ಯರಾದಂತಹ ಆರ್ ಕೆ ಪೃಥ್ವಿರಾಜ್ ಅವರು, ಮಾಜಿ ಮೇಯರ್ ಆದ ಶಶಿಧರ ಹೆಗಡೆ ಅವರು, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಯು ಕೆ ಮೋನು, ನಮ್ಮ ಮಾಜಿ ಮೇಯರ್ ಗುಲ್ಜಾರ್ ಬಾನು, ಹಲವಾರು ನಾಯಕರುಗಳು ಇಲ್ಲಿದ್ದೀರಿ. ಯಾರು ಬೇಸರ ಮಾಡಬೇಡ, ತುಂಬಾ ಜನ ಎಲ್ಲ ನಮ್ಮ ನಾಯಕರುಗಳು ಇರುವುದರಿಂದ ನಾವು ಜಾಸ್ತಿ ಬೇಸರ ಪಡದೆ ಸಮಯದ ಅಭಾವದಿಂದ ಕ್ಷಮಿಸಬೇಕು. ಇವತ್ತು ಯುವ ಕಾಂಗ್ರೆಸ್ನವರು ಪಂಜಿನ ಮೆರವಣಿಗೆ ಮಾಡಬೇಕು, ನಮ್ಮ ದೇಶದಲ್ಲಿರುವ ಆಗುತ್ತಿರುವಂತಹ ಅನ್ಯಾಯದ ವಿರುದ್ಧ ಮಾತಾಡಬೇಕೆಂಬ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಅಭಿನ ಯೋಜಿಸಿ ಇವತ್ತು ಇಲ್ಲಿ ನೆರವೇರಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲನೇದಾಗಿ ಯುವಕರಿಗೆ ನಮ್ಮ ಸಂವಿಧಾನ ಉಳಿಸುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು. ಯುವಕರು ಇವತ್ತು ಹದಿನೆಂಟು ವರ್ಷದ ವಯಸ್ಸಿನಲ್ಲಿ ಮತದಾನ ಹಕ್ಕನ್ನು ಕೊಟ್ಟದಿದ್ರೆ ಸೆಂಟ್ರಲೈಸ್ಡ್ ಅವರು ಕೂತ್ಕೊಂಡು ಇದನ್ನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಸೊ ಹಲೋ ಗೈಸ್, ಅತ್ತಾಗ ಇತ್ತಾಗ ನೋಡ್ಕೊಂತ ನಿಂತ್ವಿ ಬರ್ರಿ. ನಾವು ಮ್ಯಾಗದ ಅಲ್ಲಿ ಮ್ಯಾಗ ಹೋಗಿ ವಿಡಿಯೋ ಮಾಡೋಣ ಬರ್ರಿ.
ಈ ತರ ಮಾಡಿ ಅಲ್ಲಿ ಕೂಡ ನಾವು ನೋಡಿರ್ಬೋದು, ಸುಮಾರು ಇಪ್ಪತ್ತೈದು ಲಕ್ಷ ಹರಿಯಾಣದಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಇದೆ.
ಅವ್ರ ಕಡೆ ಸ್ಟೇಜ್ ಮ್ಯಾಗ ಹೋಗಿ ನೋಡ್ರಿ. ಈಗ ಮುಂದಕ್ಕೆ ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ತಳಗ್ ಬೆಂಕಿ ಹಚ್ಚಿ ಹೆಂಗ ಕೈ ಬಿಟ್ಟು ಹೋಗ್ಯಾರ.
ಅಲ್ಲಿ ಕೂಡ ನಾವು ಸ್ವಲ್ಪ ಅತ್ಯಲ್ಪ ಮತದಿಂದ ನಾವು ಹರಿಯಾಣದಲ್ಲಿ ನಾವು ಸೋಲುವಂತ ಇದೆ.
ಈಗ ಹಂಗ ಕೈ ಬಿಟ್ಟು ಹೋಗ್ಯಾರ.
ಇದರ ಒಂದು ಸಾರಾಂಶ ನೋಡಿದ್ರೆ ಬಿಜೆಪಿಯವರು ಇವತ್ತು ಸಂವಿಧಾನ ವಿರೋಧಿ ಕೆಲಸ ಮಾಡಿ ಅಧಿಕಾರಕ್ಕೆ ಬರುವಂತಹ ಕೆಲಸ ಮಾಡ್ತಾ ಇದ್ದಾರೆ.
ನಾವು ಅತ್ತಾಗ ಮುಂದಕ್ಕೆ ಹೋಗ್ಕೊಂತ ನಿಮಗೆ ತೋರಿಸ್ತೇನೆ ಬರ್ರಿ. ಹಿಂದೆ ನೋಡ್ರಿ, ಇಲ್ಲಿಗ ಅವು ಕಂಪ್ಯೂಟರ್ ಸಿಸ್ಟಮ್ ಎಲ್ಲ ಇಟ್ಟಾರ. ಹಿಂದೆ ಅವು ಹಿಂದೆ ಮುಂದೆ ಚಿತ್ರ ಕಾಣ್ತವಲ್ಲ ಆ ಥರ ಕಂಪ್ಯೂ ಮ್ಯಾಗ ಸ್ಟೇಜ್ ಮ್ಯಾಗ ಬಂದು ನಾವು ಸ್ಟೇಜ್ ಮ್ಯಾಗ ನಿಂತು ವಿಡಿಯೋ ಮಾಡಾಕತ್ತೀವಿ.
ಬಿಜೆಪಿಯ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಕ್ಕೆ ನಾವು ಚುನಾವಣೆಗೆ ಹೋಗುವಾಗ ಹೇಳಿದ್ರು, ನಂದು ಐವತ್ತಾರು ಇಂಚಿನ ಇದೆ ಅಂತ, ನಾನು ಬಂದ್ರೆ ಒಂದೇ ಒಂದು ಉಗ್ರವಾದಿ ಚಟುವಟಿಕೆ ಆಗುದಿಲ್ಲ ಅಂತ ಹೇಳಿ.
ನೋಡ್ಬೋದು ಅಲ್ಲಿ ಜನ ಎಲ್ಲ ಹೆಂಗೆ ಸೇರೈತೆ ಅಂತೇಳಿ. ನೋಡಿ ಇವ್ರು ಸುರತ್ಕಲ್ ಎಮ್ ಎಲ್ ಎ ಅವರು.
ಆದ್ರೆ
ಇಲ್ಲೆಲ್ಲ ಫುಲ್ ದೊಡ್ಡ ಫಂಕ್ಷನ್ ಮಾಡಾಕತ್ತಾರ. ಆ ಫಂಕ್ಷನ್ ಒಳಗೆ ನಾವು ಸ್ಟೇಜ್ ಮ್ಯಾಗ ನೋಡ್ಬೋದು ಅಲ್ಲಿ ಜನ. ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಜನ ಅದಾರ ಅಂತೇಳಿ. ನಾವು ಇಲ್ಲಿ ಸ್ಟೇಜ್ ಮ್ಯಾಗ ವಿಡಿಯೋ ಮಾಡತ್ತೀವಿ ನೋಡ್ಬೋದು. ನಾನು ಉಲ್ಟಾ ಕ್ಯಾಮ್ರಾ ಹಿಡಿದು ನಿಮಗೆ ತೋರ್ಸಾಕತ್ತೀನಿ. ನೀವು ಕಾಂಗ್ರೆಸ್ ಅಭಿಮಾನಿಯಾಗಿದ್ದರೆ ಜೈ ಕಾಂಗ್ರೆಸ್ ಅಂತ ಕಮೆಂಟ್ ಹಾಕಿ. ವಿಡಿಯೋ ಫುಲ್ ನೋಡಿ.
ಅತ್ತಾಗ ಇತ್ತಾಗ ಮ್ಯಾಲೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ವಿಡಿಯೋ ಮಾಡಿ ಮಾಡಿ ಸಾಕಾತು. ಸೀದಾ ನಾವು ಹೊಂಟ್ವಿ ನಮ್ಮ ಮನೆ ಕಡೆ. ಇನ್ನ ಜನ ಇನ್ನ ಹೋಗಾಕತ್ತಿಲ್ಲ, ಇನ್ನ ನಿಂತು ಬಿಟ್ರ. ಮಕ್ಕಳೆಲ್ಲ ಲಸ್ಸಿ ಮತ್ತೊಳ್ಳೆ ಮಜ್ಜಿಗೆ ಎಲ್ಲ ಮಾರಾಕತ್ತಾರ ಒಳಗ, ಫ್ರೀಯಾಗಿ ಕೊಡಾಕತ್ತಾರ ಅಂತ ತಗೊಂಡ್ ನೋಡ್.
ಸೊ ಹಲೋ ಗೈಸ್, ನಾವೀಗ ಸಂತಿಗೆ ಹೋಗಿದ್ವಿ. ಈಗ ನೋಡ್ಬೋದು ಚೀಲ ಚೀಲ ನೋಡಿ ಸಂತಿಗೆ ಹೋಗಿದ್ವಿ. ಹಂಗೆ ಬರೋಳಗ ನಮ್ಮ ಕಾಂಗ್ರೆಸ್ ಪಾರ್ಟಿದು ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ನೋಡ್ಕೊಂಡ್ ಕ್ಯಾಟ ಸೀದಾ ನಾವು ಹೊಂಟಿವಿ ಮತ್ತು ನಮ್ಮ ರೂಮ್ ಕಡೆಗೆ. ಆ ಫಂಕ್ಷನ್ ವಿಡಿಯೋ ನೀವು ಫುಲ್ ನೋಡಿದ್ರೆ ಅನ್ಸುತ್ತೆ. ಪ್ಲೀಸ್ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳಿಗೆ ಬೆಳೆಸಿ.
ನೋಡಿ, ಮಜ್ಜಿಗೆ ಕುಡಿಯಕತ್ತೀವಿ.
ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬಡವ್ರ ಮಕ್ಕಳನ್ನ ಬೆಳೆಸಿ. ಬರುವ ಮತ್ತೆ ಮುಂದಿನ ವಿಡಿಯೋಕ್ಕೆ ಸಿಗುವ.